ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 2ನೇ ಅಧ್ಯಾಯ 1ನೇ ವಚನದಿಂದ 5ನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಮೂರನೇ ದಿನದಲ್ಲಿ ಗಲಿಲಾಯದ ಕಾನಾ ಊರಿನಲ್ಲಿ ಒಂದು ಮದುವೆ ಆಯಿತು. ಯೇಸುವಿನ ತಾಯಿ ಅಲ್ಲಿ ಇದ್ದಳು. ಯೇಸುವನ್ನು ಆತನ ಶಿಷ್ಯರನ್ನು ಮದುವೆಗೆ ಕರೆದರು. ದ್ರಾಕ್ಷಾರಸವು ಸಾಲದೆ ಹೋಗಲಾಗಿ ಯೇಸುವಿನ ತಾಯಿ ಆತನಿಗೆ, ಅವರಲ್ಲಿ ದ್ರಾಕ್ಷಾರಸವಿಲ್ಲ ಎಂದು ಹೇಳಿದಳು. ಯೇಸು ಆಕೆಗೆ, ಅಮ್ಮ, ನನ್ನ ಗೊಡವೆ ನಿನಗೇಕೆ? ನನ್ನ ಸಮಯವು ಇನ್ನೂ ಬಂದಿಲ್ಲ ಎಂದು ಹೇಳಲು ಆತನ ತಾಯಿಯು ಕೆಲಸದವರಿಗೆ, ಆತನು ನಿಮಗೆ ಏನು ಹೇಳುವನೋ ಅದನ್ನು ಮಾಡಿರಿ ಅಂದಳು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಗಲಿಲಾಯದ ಕಾನಾ ಊರಿನಲ್ಲಿ ಒಂದು ಮದುವೆ ನಡೀತಾ ಇತ್ತು. ಯೇಸು ಕ್ರಿಸ್ತನ ತಾಯಿಯು ಕೂಡ ಮದುವೆಯಲ್ಲಿ ಇದ್ದಳು. ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು, ಸರ್ವ ಸೃಷ್ಟಿಕರ್ತನನ್ನು ಆ ಮದುವೆಗೆ ಕರೆದಿದ್ದರು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುವಂತವರಾಗಿದ್ದೇವೆ. ಯೇಸು ಕ್ರಿಸ್ತನನ್ನು ಮತ್ತು ಆತನ ಶಿಷ್ಯರನ್ನು ಆ ಮದುವೆಗೆ ಕರೆದಿದ್ದರು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಆ ಮದುವೆಯಲ್ಲಿ ಏನಾಯಿತು ಎಂಬುದಾಗಿ ನೋಡುವಾಗ ದ್ರಾಕ್ಷರಸವು ಸಾಲದೆ ಹೋಯಿತು. ಯೇಸು ಕ್ರಿಸ್ತನ ತಾಯಿಯು, ತಂದೆಯಾದ ದೇವರು ಯೇಸು ಕ್ರಿಸ್ತನ ಬಳಿಗೆ ಬಂದು ತಾಯಿ ಹೇಳುತ್ತಾಳೆ, ಮಗನೇ, ಮದುವೆ ಮನೆಯಲ್ಲಿ ದ್ರಾಕ್ಷರಸ ಸಾಲದೆ ಹೋಯಿತು ಎಂಬುದಾಗಿ ಹೇಳುವಾಗ ಯೇಸು ಕ್ರಿಸ್ತನು ಹೇಳುತ್ತಾರೆ, ಅಮ್ಮ, ನನ್ನ ಗೊಡವೆ ನಿನಗೆ ಯಾಕೆ? ನನ್ನ ಸಮಯ ಇನ್ನೂ ಬಂದಿಲ್ಲ ಎಂಬುದಾಗಿ ಹೇಳುವಾಗ ಆತನ ತಾಯಿಯು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಮದುವೆ ಮನೆಯಲ್ಲಿ ಕೆಲಸಗಾರರಿಗೆ ಹೇಳುತ್ತಾಳೆ, ಯೇಸು ಕ್ರಿಸ್ತನು ಏನನ್ನು ಹೇಳುತ್ತಾನೋ ಅದನ್ನು ನೀವು ಮಾಡ್ರಿ ಎಂಬುದಾಗಿ ಹೇಳುವಾಗ ಆ ಕೆಲಸಗಾರರು, ಮದುವೆ ಮನೆಯಲ್ಲಿದ್ದಂತ ಕೆಲಸಗಾರರು 2-3 ಕೊಳಗಗಳು ನೀರಿಡಿಯುವಂತ 6 ಬಾನೆಗಳಲ್ಲಿ ನೀರು ತುಂಬುತ್ತಾರೆ. ಆ 6 ಬಾನೆಗಳು ನೀರು ದ್ರಾಕ್ಷರಸವಾಗಿ ಮಾರ್ಪಡುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಆ ದ್ರಾಕ್ಷರಸ ಹೇಗೆ ಆಯಿತು ಎಂಬುದಾಗಿ ನೀರು ತುಂಬಿದವರಿಗೂ ಯೇಸು ಕ್ರಿಸ್ತನಿಗೂ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನು ಗಲಿಲಾಯದ ಕಾನಾ ಊರಿನ ಮದುವೆಯಲ್ಲಿ ಮೊದಲನೆಯ ಅದ್ಭುತ ಕಾರ್ಯ ಮಾಡಿದನು. ಆತನ ಶಿಷ್ಯರೆಲ್ಲರೂ ಆತನಲ್ಲಿ ನಂಬಿಕೆ ಇಟ್ಟರು. ಈ ಒಂದು ದಿನದಲ್ಲಿ ನಮ್ಮ ಜೀವಿತದಲ್ಲಿಯೂ ಕೂಡ ನಮ್ಮ ವೈಯಕ್ತಿಕ ಜೀವಿತದಲ್ಲಿ, ನಮ್ಮ ಕುಟುಂಬದ ಜೀವಿತದಲ್ಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಏನೇ ಕೆಲಸ ಮಾಡಿದರೂ ಕೂಡ ನಮಗೆ ಜಯ ಸಿಗ್ತಾ ಇಲ್ಲ ಎಂಬುದಾಗಿ ನೋಡುವಾಗ, ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನ ಬಳಿಗೆ ಹೋಗಿ, ನನ್ನ ಜೀವಿತದಲ್ಲಿ ಖಾಲಿಯಾಗಿದೆ, ನನ್ನ ಕುಟುಂಬ ಜೀವಿತ ಖಾಲಿಯಾಗಿದೆ, ನಾನು ಏನೇ ಕೆಲಸ ಕಾರ್ಯ ಮಾಡಲಿಕ್ಕೆ ಹೋಗಿದ್ದರೂ ಜಯವಾಗುತ್ತಾ ಇಲ್ಲ ಎಂಬುದಾಗಿ ನಾವು ಈ ಲೋಕದಲ್ಲಿ ಅಂದುಕೊಳ್ಳುವಾಗ, ತಂದೆಯಾದ ದೇವರು ಯೇಸು ಕ್ರಿಸ್ತನ ಬಳಿಗೆ ಹೋಗಿ ನಾವು ಕೇಳುವಾಗ ನಮ್ಮ ಜೀವಿತವನ್ನು ತುಂಬುವಂತವನಾಗಿದ್ದಾನೆ. ಆತನು ಕರುಣೆಯಿಂದ ತುಂಬುತ್ತಾನೆ. ಆತನ ಹೇರಳವಾದ ಆಶೀರ್ವಾದಗಳಿಂದ ನಮ್ಮ ಜೀವಿತವನ್ನು ತುಂಬುತ್ತಾನೆ, ನಮ್ಮನ್ನು ಕರುಣಿಸುತ್ತಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಮಾಡಬೇಕಾಗಿರ್ತಕ್ಕಂಥ ಕಾರ್ಯ ಒಂದೇ, ಆತನಲ್ಲಿ ಬೇಡುವಂತವರಾಗಬೇಕು. ನಮ್ಮ ಸರ್ವ ಸೃಷ್ಟಿಕರ್ತನು ತಂದೆಯಾದ ದೇವರು ಯೇಸು ಕ್ರಿಸ್ತನಿಗೆ ನಾವು ಮನ ತುಂಬಿದವರಾಗಿ ನಮ್ಮ ಹೃದಯದ ಅಂತರಾಳದಿಂದ ನಂಬಿಕೆಯಿಂದ ನಾವು ಕೇಳುವಾಗ ಆತನು ನಮ್ಮ ಜೀವಿತವನ್ನು ತುಂಬುವಂತವನಾಗಿದ್ದಾನೆ. ಆ ಮದುವೆ ಮನೆಯಲ್ಲಿ ಯಾವ ರೀತಿಯಾಗಿ ಆರು ಬಾನೆಗಳು ದ್ರಾಕ್ಷರಸವನ್ನು ತುಂಬಿದನೋ, ನೀರಿನಿಂದ ದ್ರಾಕ್ಷರಸವನ್ನು ಆರು ಬಾನೆಯಾಗಿ ಯಾವ ರೀತಿ ತುಂಬಿದನೋ, ಅದೇ ರೀತಿಯಾಗಿ ಈ ದಿನದಲ್ಲಿ ನಮ್ಮ ಜೀವಿತದಲ್ಲಿ ಏನೇ ಇಲ್ಲದ ಒಂದು ಸನ್ನಿವೇಶದಲ್ಲಿ ಕೂಡ ನಮ್ಮ ಬಳಿಗೆ ಇದ್ದಂತದರಲ್ಲಿಯೇ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮನ್ನು ತುಂಬಿಸಿ ಸಮೃದ್ಧಿಯಾಗಿ ಲೋಕದಲ್ಲಿ ಜೀವಿಸುವಂತೆ ಮಾಡುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ನಂಬಿಕೆಯಿಂದ ಬೇಡುವಂತವರಾಗಬೇಕು. ಈ ಒಂದು ದಿನದಲ್ಲಿ ನಾವು ತಂದೆಯಾದ ದೇವರಿಗೆ, ಯೇಸು ಕ್ರಿಸ್ತನಿಗೆ ಯಾವ ರೀತಿಯಾಗಿ ಬೇಡಿಕೊಳ್ಳುತ್ತಾ ಇದ್ದೇವೆ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಈ ಒಂದು ದಿನದಲ್ಲಿ ಈ ಲೋಕದ ಜನರ ಬಳಿಯಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇವಾ? ತಂದೆಯಾದ ದೇವರು ಸರ್ವ ಸೃಷ್ಟಿಕರ್ತನ ಬಳಿಗೆ ಬೇಡಿಕೊಳ್ಳುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.